Bigboss ಅಲ್ಲಿ ಇರೋರು ಜಾಸ್ತಿ ಇಲ್ಲೇ ಇರೋರಲ್ಲ. ಇಲ್ಲ, ಹಂಗಾದ್ರೆ ಇರಬಾರ್ದು. ಅಂದರೆ ಇದು ಶೋ ಇರೋದು it's it's for all, anybody can participate here. ಇಲ್ಲಿ ಒಂದು ಆರ್ಟಿಸ್ಟು ಪಾರ್ಟಿಸಿಪೇಟ್ ಮಾಡ್ಬೋದು, ನಾನ್ ಆರ್ಟಿಸ್ಟ್ ಮಾಡ್ಬೋದು, ಒಂದು ಟೀಚರ್ ಏನು ಯಾರು ಬೇಕಾದ್ರೂ ಮಾಡ್ಬೋದು ಅಂದಾಗ it's it's open for all. So Bigboss ಒಂದು ಸಖತ್ ಫೇಮ್ ಆಗಿದೆ, ಅಲ್ಲಿಂದ ಜಾಸ್ತಿ ಫ್ಯಾನ್ ಫಾಲೋಯಿಂಗ್ ಇದ್ದಾರೆ, then they're they're coming here ಅಷ್ಟೇ. ಅದರಲ್ಲಿ ಏನು ವಿಷಯ ಏನು? So anybody can be here ಅಷ್ಟೇ. ಆ್ಯಂಡ್ ಆಲ್ಸೋ Bigboss ಅನ್ನೋದು ಬೇರೆ ಚಾನಲ್ ಆಗ್ತಾ ಇರೋ ಶೋ ಅಂತೂ ಅಲ್ಲ, ಅದು Colors Kannadaನೇ. ಸೇಮ್ ಟೀಮ್. ಇಲ್ಲಿ ಈ ಇಲ್ಲಿ ಈ ಶೋನ ಯಾವ ಟೀಮ್ ಡೈರೆಕ್ಟ್ ಮಾಡ್ತಿದೆಯಲ್ಲ, ಸೇಮ್ ಟೀಮಲ್ಲಿ ಡೈರೆಕ್ಟ್ ಮಾಡಿರೋದು. ನಾವೇ Bigboss ಮುಂಚೆ ನಾವೇ ಅವ್ರನ್ನ ಮೀಟ್ ಮಾಡಿ, ಅವ್ರು ಯಾರು ಇಲ್ಲದೇ ಇದ್ದಾಗ ನಾವೇ ಮೀಟ್ ಮಾಡಿ, why not, ನೀವೇನು ಬರಬಾರ್ದು ಅಂತ ಮಾತಾಡಿ, ಅವ್ರ ಡೌಟ್ನ ಕ್ಲಿಯರ್ ಮಾಡಿ, ನಾವೇ ಎಲ್ಲ ಮಾಡಿ ಕರ್ಕೊಂಬಂದು ಶೋ ಕೊಡಿಸಿರೋದು. ಎಲ್ it's about ಇದು ಎರಡು ಕಲರ್ ಚಾನಲ್, Colors Kannada ಚಾನಲ್ದು ಶೋ ಆಗಿರೋದ್ರಿಂದ ಒಂದು ಶೋ ಇಂದ ಇನ್ನೊಂದು ಶೋ ಹೋಗೋದು ಅಂದರೆ ಬೇಕು ಅನ್ನೋದು ಬೇಕು ಅಂತ ತಗೊಳ್ಳೋದಾಗ್ಲಿ, ಬೇಡ ಅಂತ ಬಿಡೋದಾಗ್ಲಿ, that is channel's decisions, it's for all ಅಷ್ಟೇ. See, anybody can be here. ಮಾಡ್ತಾರಲ್ಲ ಸರ್, ಅಂದರೆ ಇವಾಗ ಅದೇ ಅಲ್ವಾ ಚಾಲೆಂಜ್ ಇರೋದು ಶೋನ ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಇರೋದು ಅದು. It's very unpredicted. ಅಂದರೆ ಇವರು ಹಿಂಗೆ ಇವ್ರು ಹಿಂಗೆಲ್ಲ ಮಾಡ್ಬೋದಾ ಅಂತ ಒಂದು ಕ್ವಶನ್ ಇರುತ್ತಲ್ಲ, ಎಸ್ ಮಾಡ್ಬೋದಾ ಅಂತ ತೋರಿಸ್ತೀವಿ ಅದು ಆ ಥರ.
ಇಲ್ಲ, ಆಕ್ಚುಲಿ ಅವ್ರ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ.
ಅಂದರೆ ಅವ್ರ ಪ್ರಯತ್ನ ಮೇಲೆ.
ಅವ್ರ ಪ್ರಶ್ನೆ ಏನಾಗಿತ್ತು ಅಂದ್ರೆ, Drone Prathap ಅವರು ಈ ಸಲ ನಮ್ಮ ಸೀಸನ್ ಅಲ್ಲಿ ಇದ್ದಾರೆ, ಅದು ಒಂದು ವಿಶೇಷತೆನೇ ಹೌದು. ಯಾಕೆಂದ್ರೆ ಟಾಪ್ ಟೂಗೆ ತಂದು ನಿಲ್ಸಿರೋದು ನಾವಲ್ಲ, ನೀವಲ್ಲ, ಇಡೀ ಕರ್ನಾಟಕ ತಂದು ನಿಲ್ಸಿದೆ ಅವ್ರನ್ನಲ್ಲಿ. ಸೊ ಅವ್ರು ಇಷ್ಟಪಡ್ತಾರೆ ಅಂದಮೇಲೆ ಈ ಶೋನಲ್ಲಿ ಅವ್ರು ಯಾಕೆ ಇರಬಾರ್ದು ಅನ್ನೋ ಒಂದು ಅಂಶ ಇದ್ದೇ ಇರುತ್ತೆ. ಬಟ್ ಅವ್ರು ಕೇಳಿದ್ದು ಅವ್ರ ಕೈಲಿ ಕಾಮಿಡಿ ಮಾಡಿಸ್ತೀರಾ ಅಂತ. ಖಂಡಿತವಾಗ್ಲೂ ಈ ಒಂದು ಶೋ ಇರೋದೇ ಅದಕ್ಕೆ. It's comedians versus non comedians. ಈ ಒಂದು ಶೋನ ಥೀಮೇ ಅದು. ಆ್ಯಕ್ಟ್ ಮಾಡದೇ ಇರೋರ್ನೆಲ್ಲ ಕರ್ಕೊಂಬಂದು ಅವ್ರ ಕೈಲಿ ಆ್ಯಕ್ಟ್ ಮಾಡಿಸಿ. ಯಾಕಂದ್ರೆ ಸಾಕಷ್ಟು ಉದಾಹರಣೆಗಳಿದೆ. ನನ್ನ ಉದಾಹರಣೆ ಅಂದ್ರೆ ನನ್ನ ಹೆಂಡತಿನೇ ಇದ್ಲು, ಅಯ್ಯಪ್ಪ ಇದ್ದ, ಅವ್ರ ಸುನೀತಾ, ಸಿಂಗರ್ ಸುನೀತಾ ಅವ್ರು ಬಂದರು, ಸೊ ಡ್ಯಾನ್ಸ್ ಮಾಸ್ಟರ್ ಮುರುಘ ಇದ್ದ. ಇವ್ರನ್ನೆಲ್ಲ ಕರ್ಕೊಂಬಂದು ಅವ್ರಿಗೆ ಅವರು ಆ್ಯಕ್ಟ್ ಮಾಡ್ಬೋದಾ ಅಂತ ಯೋಚನೆ ಮಾಡಿದವ್ರು ಇವತ್ತು ಅವ್ರು ಇನ್ನೊಬ್ರಿಗೆ ಆ್ಯಕ್ಟಿಂಗ್ ಹೇಳ್ಕೊಡೋ ಮಟ್ಟಕ್ಕೆ ಬೆಳೆದ್ಬಿಡ್ಯಾರ. ಸೊ Drone Prathap ಅವರು ನನ್ನ ಪ್ರಕಾರ ಖಂಡಿತವಾಗ್ಲೂ ಮಾಡ್ತಾರೆ ಬ್ರದರ್. ಈ ಸೀಸನ್ ಮೆಂಟರ್ ಆಗಿ ನೆಕ್ಸ್ಟ್ ಅವರೇ ಡೈರೆಕ್ಟರ್ ಆದರೂ ಆಗ್ಬೋದು. ಅವರಲ್ಲಿ ಅದನ್ನ ಆ ಒಂದು ಎಲ್ಲ ಗುಣಗಳು ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಎಸ್, ಮುಗೀತಾ? ಓಕೆ.
Thank you anchor ಅವರಿಗೆ, ನಿರಂಜನ್ ಅವರಿಗೆ ನಮ್ಮ ಕಂಪನಿ ಪರವಾಗಿ ಮತ್ತು ಕಾರ್ಯಕ್ರಮದ ಪರವಾಗಿ ಭಾಳ.